ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕಿನ ಶ್ರೀ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ಹಾಗೂ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಲಕ್ಷ್ಮೇಶ್ವರ ನಗರದ ಹಳೆ ಬಸ್ಟ್ಯಾಂಡ್ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ಮಹಾಪೂಜೆ ಹಾಗೂ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ತಮ್ಮಿನಕಟ್ಟಿ ಗುರುಗಳ ಆಶೀರ್ವಾದದೊಂದಿಗೆ ಹಾಗೂ ಶ್ರೀ ಶಾಬ್ರ ಡಾಕ್ಟರ್ ವೈಜನಾಥ ಶಿವಲಿಂಗೇಶ್ವರ ಶಿವಾಚಾರ್ಯರು, ಶ್ರೀ ಚರಮೂರ್ತೀಶ್ವರ ಮಠ ಗಂಜಿಗಟ್ಟಿ ಇವರ ದಿವ್ಯ ಸಾನ್ನಿಧ್ಯದೊಂದಿಗೆ ಈ ಮಹಾಪೂಜೆಯನ್ನ ನೆರವೇರಿಸಿ ಆಶೀರ್ವದಿಸಿದರು. ಹಾಗೆಯೇ ಶ್ರೀ ಮಲ್ಲು ಗುರುಸ್ವಾಮಿಗಳು, ಶ್ರೀ ನಾಗರಾಜ್ ಸ್ವಾಮಿಗಳು, ಶ್ರೀ ಮಾಂತೇಶ ತೋಟದ್ ಸ್ವಾಮಿಗಳು, ಶ್ರೀ ರವಿ ಸ್ವಾಮಿಗಳು, ಲಕ್ಷ್ಮೇಶ್ವರ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಶ್ರೀ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಈ ಧರ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಅಯ್ಯಪ್ಪನ ಕೃಪೆಗೆ ಪಾತ್ರರಾದರು. ವರದಿ ಸಂತೋಷ್ ಭಜಂತ್ರಿ, Appu news Kannada channel.
ಬಿಸ್ಕಿಟನ್ನು ಕಟ್ ಮಾಡಿ ನಿಮಗೆ ಎಷ್ಟು ತೊಲಿ ಬೇಕು, ಎಷ್ಟು ಗ್ರಾಮ್ ಬೇಕು ನಿಮ್ಗೆ ಕಟ್ ಮಾಡಿ ನಿಮಗೆ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ. ನಿಮ್ಗೆ ಒಂದು ಬಂಗಾರ ತೂಗಬೇಕಾದ್ರೆ ಎಷ್ಟು ಬ್ಯಾಲೆನ್ಸ್ ಇರುತ್ತಲ್ಲ, ಅದಕ್ಕೆ ಶರಣ ಹೇಳ್ತಾರ, ಒಮ್ಮನವಾದರೆ ನುಡಿಯ, ಇಮ್ಮನವಾದರೆ ನುಡಿಯುವ. ಹೆಚ್ಚು ಆಗಂಗಿಲ್ಲ, ಕಮ್ಮಿನೂ ಆಗಂಗಿಲ್ಲ, ಬ್ಯಾಲೆನ್ಸ್. ಹಂಗ ಶರೀರ ಶಾರೀರ ಎರಡು ಬ್ಯಾಲೆನ್ಸ್ ಇರಬೇಕು. ಬ್ಯಾಲೆನ್ಸ್ ಇದ್ದಾಗ ಅವ ದೇವರು ನಮ್ಮ ಕಡೆ ನೋಡ್ತಾನಂತ. ಇದನ್ನು ಹೆಚ್ಚಾತು, ಇದು ಕಿರಾಣಿ ಅಂಗಡಿಯಾಗೆ ಒಂದು ಜೋಳ ಹೆಚ್ಚಾಗ್ತದೆ, ತೊಗರಿ ಹೆಚ್ಚಾಗ್ತದೆ, ಸೋಯಾ ಹೆಚ್ಚಾಗ್ತದೆ, ಇದು ಹೆಚ್ಚಾತು. ಎಷ್ಟು ಬೆಲೆ ಕೊಡ್ತೀವಿ, ಬಂಗಾರಕ್ಕೆ ಎಷ್ಟು ಕಿಮ್ಮತ್ತದ, ಬಂಗಾರ ಎಷ್ಟು ಬ್ಯಾಲೆನ್ಸ್ ಮೇಲೆ ತೂಕ ಮಾಡ್ತೀವಿ. ಹಾಗ ನಮ್ಮ ಶರೀರ ಅಂದ್ರೆ, ನಮ್ಮ ಮನಸ್ಸು ಅಂದ್ರೆ ಬಂಗಾರಕ್ಕಿಂತ ಬೆಲೆ ಉಳ್ಳ ಅಂತ.